Hi, welcome to my channel Akka Thangi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಬನ್ನಿ, ನಾನು ನಿಮಗೊಂದು ಫ್ರೂಟ್ ತೋರಿಸ್ತೀನಿ. ಹಾಗೆಯೇ ನಮ್ಮ ಮನೆಯ ಹಿಂದ್ಗಡೆ ಇರುವ ಜಾಗದಲ್ಲಿ ಒಂದು ಫ್ರೂಟ್ ಇದೆ, ಅದನ್ನ ತೋರಿಸ್ತೀನಿ. ಬನ್ನಿ ಹೋಗೋಣ. ನೋಡಿ, ಇದು ನಮ್ಮ ತೋಟ. ಅಡಿಕೆ ಮರ, ಅಂದರೆ ಅಡಿಕೆ ಆಗಿಲ್ಲ, ಗಿಡ ನೆಟ್ಟು ಒಂದು ಎರಡು ವರ್ಷ ಆಗ್ತಾ ಬರ್ತಾ ಇದೆ ಅಷ್ಟೇ. ಒಂದು ಎರಡೂವರೆ ವರ್ಷ ಮೂರು ವರ್ಷ ಬೇಕು ಅಡಿಕೆ ಆಗಬೇಕಾದ್ರೆ. ನೋಡಿ, ನನಗೆ ತುಂಬ ಇಷ್ಟ ಈ ಥರ ಗಿಡಗಳನ್ನು ನೋಡೋದು, ನೆಡೋದು, ಆಮೇಲೆ ಅದ್ರ ಜೊತೆ ಅದರ ಮಧ್ಯದಲ್ಲಿ ಇರೋದಂದರೆ ತುಂಬ ಇಷ್ಟ. ನೋಡಿ, ಹಾಗೆಯೇ ಇಲ್ಲೊಂದು ಟೊಮೊಟೊ ಗಿಡ ಇದೆ. ನೋಡಿ, ಅದರಲ್ಲಿ ಟೊಮೊಟೊ ಆಗಿದೆ. ನೋಡಿ, ಕಾಯಿ ಹಣ್ಣಾಗಿಲ್ಲ, ಕಾಯಿ ಟೊಮೊಟೊ ಇದೆ ನೋಡಿ. ನೋಡಿ ಇಲ್ಲಿ. ಹಾಗೆ ಬನ್ನಿ, ಇದು ನಮ್ಮ ಮನೆ ಹಿಂದ್ಗಡೆ ಇರೋ ಜಾಗ. ಅದು ಅಂದರೆ ಮೇಲೆ ಹೋದಂತೆಲ್ಲ ಒಂದು ಸ್ವಲ್ಪ ಅಪ್ಪಗೆ ಇದೆ, ಅದು ಗುಡ್ಡೆ ಗುಡ್ಡೆ ಥರ ಇದೆ. ಬನ್ನಿ ಹೋಗೋಣ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಪ್ಲೀಸ್ ಆದಷ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋಸ್ ಎಲ್ಲ ನಿಮಗೆ ಲೈಕ್ ಆಗಿದ್ದರೆ ಅದನ್ನ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ನಿಮಗೆ ಒಂದು ಫ್ರೂಟ್ ತೋರಿಸ್ತೀನಿ ಅಂತಂದ್ನಲ್ಲ, ಅದು ನಿಮಗೆ ಗೊತ್ತಿರೋ ಫ್ರೂಟೇ, ಬಟ್ ತೋರಿಸ್ತೀನಿ ಬನ್ನಿ. ನೋಡಿ, ಅಡಿಕೆ ಗಿಡ ಎಷ್ಟು ಚೆನ್ನಾಗಿದೆ ಅಲ್ವಾ. ಇಲ್ಲಿ ತುಂಬ ತಂಪಿರುತ್ತೆ, ಹಾಗೆಯೇ ಹೆವಿ ಬಿಸಿಲಿದೆ. ನಿಮಗೆ ಗೊತ್ತಿರ್ಬೋದು, ಮಂಗಳೂರು ಸೈಡೆಲ್ಲ ಹೆವಿ ಬಿಸಿಲು, ಸೆಕೆ ಅಂದರೆ ಸೆಕೆ, ಮಧ್ಯಾಹ್ನ ಹೊತ್ತೆಲ್ಲ ಹೊರಗಡೆ ಬರೋ ಹಾಗೇ ಇಲ್ಲ. ನೋಡಿ, ಇದು ನಮ್ಮ ಜಾಗ, ಗುಡ್ಡೆ ಜಾಗ ಮಾತ್ರ. ನೋಡಿ, ಈ ಥರ ಇದೆ ನೋಡಿ, ವ್ಯೂಸ್ ನೋಡಿ. ಸಂಜೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇದೆ. ಬನ್ನಿ ಇವಾಗ ಫ್ರೂಟ್ ಏನು ಅಂತ ನೋಡೋಣ. ನೋಡಿ, ಇದೇ ಮರ ನೋಡಿ, ಗೊತ್ತಾಗಿರ್ಬೋದು ಅಲ್ವಾ, ಜಾಕ್ ಫ್ರೂಟ್. ದೊಡ್ಡ ಮರ ನೋಡಿ, ದೊಡ್ಡ ಮರದಲ್ಲಿ ನೋಡಿ ಜಾಕ್ ಫ್ರೂಟ್ ಆಗಿದೆ, ಹಲಸಿನಕಾಯಿ ಆಗಿದೆ ನೋಡಿ. ಇದೇ ಫ್ರೂಟ್ ಹೇಳಿರೋದು ನಾನು. ನೋಡಿ, ಇದು ನಿಮಗೆಲ್ಲ ಗೊತ್ತಿರ್ಬೋದು, ಗೋಡಂಬಿ, ಕ್ಯಾಶ್ಯೂ ನಟ್ ಅಂತೀವಲ್ಲ ಅದು. ನೋಡಿ, ಇದು ಈ ವರ್ಷದ ಮೊದಲ ಕ್ಯಾಶ್ಯೂ ಹಣ್ಣು. ನೋಡಿ, ಇದರಲ್ಲಿ ಬೀಜ ಬೇರೆ ಹಣ್ಣು ಬೇರೆ ಮಾಡಬೇಕು. ನೋಡಿ, ಬೀಜನ ಸೇಲ್ ಮಾಡ್ತೀವಿ, ಹಾಗೆಯೇ ಹಣ್ಣನ್ನು ನಾವು ದನಕ್ಕೆ ಹಾಕ್ತೀವಿ. ನೋಡಿ, ನಾವು ಮೊದಲೆಲ್ಲ ಚಿಕ್ಕವರಿರಬೇಕಾದ್ರೆ ಈ ಹಣ್ಣನ್ನ ತಿಂತಾಯಿದ್ವಿ. ಇವಾಗ ಯಾರೂ ತಿನ್ನಲ್ಲ, ಇಷ್ಟ ಆಗಲ್ಲ ಯಾರಿಗೂ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಮಾತ್ರ ಸೆಕೆಗಾಲದಲ್ಲಿ ತಿನ್ನಬಾರ್ದು, ತುಂಬಾ ಸೆಕೆ ಆಗುತ್ತೆ ಇದು ತಿಂದರೆ.
ಆಮೇಲೆ ಯಾವ ಸಾಂಬಾರು ಹಿಡ್ಸಲ್ಲ ನಮ್ಮ ಬಾಯಿಗೆ, ಟೇಸ್ಟು ಸಿಗಲ್ಲ ಇದನ್ನು ತಿಂದಮೇಲೆ, ನಾಲಿಗೆಲ್ಲ ಒಂಥರ ದಪ್ಪಕ್ಕಾಗುತ್ತೆ. ಹಾಗೆಯೇ ಇಲ್ಲಿ ನೋಡಿ, ಇದು ನಮ್ಮ ಮನೆಯಲ್ಲಿರೋ ತರಕಾರಿ. ತರಕಾರಿ ಅಂದರೆ ಇದು ಸೊಪ್ಪು, ಅರಿವೆ ಸೊಪ್ಪು. ಅರಿವೆ ಸೊಪ್ಪು ಪಲ್ಯ ಮಾಡಬೇಕು, ಚೆನ್ನಾಗಿರುತ್ತೆ. ನೋಡಿ ಈ ಥರ ಇದೆ ನೋಡಿ. ಬೀಜ ಒಂದು ಕಡೆ ಬೀಜ ಹಾಕಿದ್ವಿ, ಅದು ಇವಾಗ ದೊಡ್ಡದಾಗಿದೆ ನೋಡಿ. ತುಂಬ ಜನಕ್ಕೆ ಕೊಟ್ವಿ ನಾವು ಸ್ವಲ್ಪ ಸ್ವಲ್ಪ. ನೋಡಿ ಇನ್ನೂ ಇದೆ ನೋಡಿ. ಪಲ್ಯ ಸಾಂಬಾರು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ ಈ ಥರ ಇದೆ ಅರಿವೆ ಸೊಪ್ಪು. ತುಂಬ ಎತ್ತರ ಆಗಲ್ಲ, ಕೆಲವು ಎತ್ತರ ಆಗುತ್ತೆ, ಬಟ್ ಇದು ಎತ್ತರ ಆಗಲ್ಲ. ನೋಡಿ ಈ ಥರ ಎಷ್ಟಿದೆ ನೋಡಿ, ಚೆನ್ನಾಗಿದೆ. ಹಾಗೆಯೇ ಇನ್ನೊಂದು ತರಕಾರಿ ತೋರಿಸ್ತೀನಿ ನಾನು. ಸಣ್ಣ ಗಿಡ ಅದು ನೋಡಿ, ಅದರಲ್ಲಿ ಎಷ್ಟು ಆಗಿದೆ ನೋಡಿ. ಇದೆ ನೋಡಿ, ಇದು ಇದು ಬೆಂಡೆಕಾಯಿ ಗಿಡ, ಸಣ್ಣ ಗಿಡ ಇದು ನೋಡಿ. ಇದರಲ್ಲಿ ಒಂದು ನಾಲ್ಕು ಬೆಂಡೆಕಾಯಿ ಇದೆ. ಬೆಂಡೆಕಾಯಿ ಪಲ್ಯ ಅಂತೂ ಚೆನ್ನಾಗಿರುತ್ತೆ. ಬೇರೆ ಇದ್ದಾವೆ, ಬಟ್ ಇಲ್ಲಿ ಒಂದಿದೆ ನೋಡಿ. ಒಂದರಲ್ಲಿ ಸಣ್ಣ ಗಿಡದಲ್ಲಿ ಎಷ್ಟು ಆಗಿದೆ ಅಲ್ವಾ ನೋಡಿ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಹಾಗೆಯೇ ಪಲ್ಯನೂ ಟೇಸ್ಟಿಯಾಗಿರುತ್ತೆ ಈ ಥರ ನೋಡಿ. ಆಮೇಲೆ ಇನ್ನು ನನ್ನ ಒಂದು ಫೇವ್ರೆಟ್ ಫ್ರೂಟ್ ಇದೆ, ಅದು ತೋರಿಸ್ತೀನಿ ನಿಮಗೆ. ನೋಡಿ, ಇದೇ ನನ್ನ ಫೇವ್ರೆಟ್ ಫ್ರೂಟ್ ಪೈನಾಪಲ್. ಪೈನಾಪಲ್ ನನ್ನ ಆಲ್ ಟೈಮ್ ಫೇವ್ರೆಟ್. ಇದು ಕಶಿ ಪೈನಾಪಲ್. ಹಾಗೆಯೇ ಕಾಡು ಪೈನಾಪಲ್ ಅಂತ ಇದೆ, ಅದು ಅಷ್ಟೊಂದು ಸ್ವೀಟಾಗಿರಲ್ಲ. ಇದು ನೋಡಿ ಕಶಿ ತುಂಬಾ ಸ್ವೀಟಾಗಿರುತ್ತೆ ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆ. ಹಾಗೆಯೇ ಇದು ಕಾಯಿಮೆಣಸು ತುಂಬಾ ಇದೆ. ಒಂದು ಗಿಡದಲ್ಲಿ ಎಷ್ಟು ಕಾಯಿಮೆಣಸು ಇದೆ ಅಂದರೆ ತುಂಬಾ ಇದೆ. ಬಟ್ ಖಾರ ಇಲ್ಲ ಅಷ್ಟೊಂದು, ಮೀಡಿಯಮ್ ಆಗಿದೆ. ಇದು ನಮ್ಮಲ್ಲಿರೋ ಹೂವು ಗುಲಾಬಿ. ಹಾಗೆಯೇ ಇನ್ನೊಂದು ನೋಡಿ, ಇಲ್ಲೊಂದು ದಾಸವಾಳ ಗಿಡ ಇದೆ ನೋಡಿ. ಇದು ದಾಸವಾಳ ಗಿಡ, ಇದರಲ್ಲೊಂದು ತರಕಾರಿ ಇದೆ ನೋಡಿ, ಕಾಣ್ತಿದೆಯಾ? ನೋಡಿ ಒಂದು ನಿಮಿಷ ನೋಡಿ, ಇದೆ ನೋಡಿ, ಕಾಣ್ತಾ ಇದೆ ನೋಡಿ. ಹಾಂ, ಇದೆ ತೊಂಡೆಕಾಯಿ. ತೊಂಡೆಕಾಯಿ ಪಲ್ಯ ಅಂತೂ ಸಖತ್ತಾಗಿರುತ್ತೆ. ತೊಂಡೆಕಾಯಿ ಮತ್ತು ಪಳ್ಳಿ ಇದು ಕಡಲೆಕಾಯಿ ಒಳ್ಳೆ ಕಾಂಬಿನೇಷನ್ ನೋಡಿ. ಎಷ್ಟಿದ್ದಾವೆ ನೋಡಿ. ಇನ್ನು ಈ ಬಳ್ಳಿನ ನಾವು ದಾಸವಾಳ ಗಿಡಕ್ಕೆ ಹಬ್ಬಿಸಿದ್ದೀವಿ, ಅದರಲ್ಲಿ ಆಗಿದೆ ನೋಡಿ. ಈ ಥರ ನೋಡಿ, ತುಂಬ ಇದೆ ಇದರಲ್ಲಿ, ಚೆನ್ನಾಗಿರುತ್ತೆ, ಬೇರೆ ಟೇಸ್ಟಿಯಾಗಿರುತ್ತೆ. ತೊಂಡೆಕಾಯಿ ಆಮೇಲೆ ಕಡಲೆಕಾಯಿ ಎರಡನ್ನ ಪಲ್ಯ ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ನನ್ನ ವೀಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅದನ್ನ ಕಮೆಂಟ್ ಮಾಡಿ, ಓಕೆನಾ? ಹಾಗೆಯೇ ಇನ್ನೊಂದು ಫ್ರೂಟ್ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಆ ಫ್ರೂಟು. ಇದಕ್ಕೆ ನಾವು ಸೀತಾಫಲ ಅಂತೀವಿ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ನೀವೇನಂತೀರ ಅನ್ನೋದನ್ನ ಕಮೆಂಟ್ ಮಾಡಿ, ಓಕೆನಾ? ನೋಡಿ, ಒಂದು ಹಣ್ಣಾಗಿದೆ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಇಷ್ಟು ಇದೆ, ಇದು ನಮ್ಮ ಮನೇಲೇ ಆಗಿರೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನನ್ನ ವೀಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.